ಪಿರಮಿಡ್ ಧ್ಯಾನ ಮಂದಿರ, ಅಧ್ಯಾಪಕ ನಗರ, ಸಬ್ ಜೈಲ್ ಹತ್ತಿರ, ಹುಬ್ಬಳ್ಳಿ. ಶ್ರೀ ವಿನಯರಾಮ್ ಇವರು ತುಮಕೂರು ಡಿಸ್ಟಿಕ್ ಗುಬ್ಬಿ ತಾಲೂಕು ಬಿದರೆ ಆ, ಇವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇವರು ಆ, ಕರ್ನಾಟಕದ ಹಲವಾರು ಪ್ರದೇಶಗಳಲ್ಲಿ, ಹಲವಾರು ಕ್ಷೇತ್ರಗಳಲ್ಲಿ ಈ ಒಂದು ಆ, ರಾಮ ಮಂದಿರವನ್ನು ಪ್ರಸ್ತುತಪಡಿಸಿದ್ದಾರೆ. ಇವರ ಉದ್ದೇಶ ಏನು, ಇವರ ಈ ಈ ಬಗ್ಗೆ ನಾವು ತಿಳಿದುಕೊಳ್ಳೋಣ ಬನ್ನಿ.
ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ಹೆಸರು ವಿನಯ್ ರಾಮ್ ಅಂತ, ತುಮಕೂರು ಡಿಸ್ಟಿಕ್ ಗುಬ್ಬಿ ತಾಲೂಕು ಬಿದ್ರೆಯಿಂದ. ನಾವೊಂದು ಅಯೋಧ್ಯೆ ರಾಮದ ಮಾದರಿ ಮನ ಮಾಡಿ ನೂರೆಂಟು ಕಡೆ ಇಡಬೇಕು ಅಂತ ಹೇಳ್ಬಿಟ್ಟು ಒಂದು ಭೀಷ್ಮ ಪ್ರತಿಜ್ಞೆ ಮಾಡಿದ್ದು ಎಪ್ಪತ್ತಾರನೇ ಪ್ರದರ್ಶನ ರಾಜ್ಯಾದ್ಯಂತ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಿಂದ ನಿರಂತರ ಪಯಣ ಮಾಡ್ತಾ ಬರ್ತಾ ಇದ್ವಿ. ಉದ್ದೇಶ ಬಂದು ಸನಾತನ ಧರ್ಮದ ಉಳಿವಿಗೋಸ್ಕರ, ಅದೇ ರೀತಿಯಲ್ಲಿ ರಾಮನ ಅವತಾರದ ಉದ್ದೇಶವನ್ನು ತಿಳಿಸೋಕ್ಕೋಸ್ಕರ. ರಾಮನ ಅವತಾರದ ಉದ್ದೇಶ ಧರ್ಮ ಶಿಕ್ಷಣ ಮತ್ತು ಆತ್ಮಜ್ಞಾನದ ಉಪದೇಶ. ಅದೇ ರೀತಿಯಲ್ಲಿ ಸಮಾನತೆಯನ್ನು ಹಂಚುವಲ್ಲಿ ಪಂಚತತ್ವಗಳ ಪಾತ್ರ. ಅದೇ ರೀತಿಯಲ್ಲಿ ಎಷ್ಟೋ ಜನ ಏಜ್ ಇರುತ್ತೆ, ಒಂದು ತೊಂಬತ್ತು ವರ್ಷ ಮೇಲ್ಪಟ್ಟು ಏಜ್ ಆದವ್ರಿಗೆ ಅಯೋಧ್ಯೆಗೆ ಒಂದು ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಅಟ್ಲೀಸ್ಟ್ ಇದು ನೋಡೋದ್ರಿಂದ ಒಂದು ಪುಟ್ಟ ಒಂದು ರಾಮನ ಅರಮನೆ ನೋಡಿದಷ್ಟು ಮನಸ್ಸಿಗೆ ಒಂದು ಸಮಾಧಾನ ಖಂಡಿತ ಆಗೇ ಆಗುತ್ತೆ. ಅದೇ ರೀತಿ ಎಷ್ಟೋ ಜನ ಮಕ್ಳಿಗೆ ಆಗಲಿ ನಮ್ಮಂಥವ್ರಿಗೆ ಆಗಲಿ ಇದು ನೋಡಾದ್ಮೇಲೆ ಇದೇ ಎಷ್ಟು ಚೆನ್ನಾಗಿದೆ, ಅದಿನೇ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಯೋಧ್ಯೆಗೆ ಹೋದ್ರೂ ಸಹ ಹೋಗ್ಬೋದು. ಈ ಎಲ್ಲ ಉದ್ದೇಶ ಇಟ್ಕೊಂಡು ನೂರೆಂಟು ಕಡೆ ಇಡಬೇಕು ಅಂತ ಹೇಳಿ ಒಂದು ಭೀಷ್ಮ ಪ್ರತಿಜ್ಞೆ ಮಾಡಿ ಇದು ಎಪ್ಪತ್ತಾರನೇ ಪ್ರದರ್ಶನ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಸ್ಟಾರ್ಟ್ ಆಗಿದೆ. ನಿರಂತರ ಪಯಣ. ಬೆಂಗಳೂರಲ್ಲಿ ಮೂವತ್ತಾರು ಜಾಗ ಆಯಿತು, ಕೊಪ್ಪಳ ಆಯಿತು, ಅಂಜನಾದ್ರಿ ಬೆಟ್ಟ, ಮಂತ್ರಾಲಯ, ರಾಯಮಠ, ಆ, ಮೈಸೂರು, ನಂಜನಗೂಡು, ಶೃಂಗೇರಿ ಶಂಕರ ಮಠ, ಹರಿಹರಪುರ ಮಠ, ಹರಿಹರಪುರ ಮಠ ಆಯಿತು, ಭಟ್ಕಳ, ಹೊನ್ನಾವರ, ಕುಮಟಾ, ಗೋಕರ್ಣ ಮಠ ಆಯಿತು, ಅದರಲ್ಲಿ ಹೆಬ್ಬಳ್ಳಿ ಮಠ ಆಯಿತು, ಧಾರಾವತಿ ಹನುಮಂತ ದೇವಸ್ಥಾನ ಆಯಿತು, ತಡಸದಲ್ಲಿ ಗಾಯತ್ರಿ ಮಠ ಪ್ರೆಸೆಂಟ್ ಮಾಡಿದೆ. ಅಲ್ಲಿಂದ ಇಲ್ಲಿಗೆ ಬಂದಿದೆ. ಪ್ರತಿ ಕಡೆನೂ ಮಿನಿಮಮ್ ಏಳು ದಿನ, ಮ್ಯಾಕ್ಸಿಮಮ್ ನಲ್ವತ್ತೆಂಟು ದಿನ ಪ್ರದರ್ಶನ ಮಾಡ್ತೀವಿ. ಮಿನಿಮಮ್ ಏಳು ದಿನ ಯಾಕಪ್ಪ ಪ್ರೆಸೆಂಟ್ ಮಾಡ್ತೀವಿ ಅಂದರೆ, ಎಷ್ಟೋ ಜನ ದೇವಸ್ಥಾನಕ್ಕೆ ವಾರಕ್ಕೊಂದಿನ ಬರ್ತಾರೆ. ಅಂದರೆ ವಾರಕ್ಕೊಂದಿನ ಬರೋದ್ರಿಂದ ಪ್ರತಿಯೊಬ್ಬರಿಗೂ ತಲುಪಲಿ ಅನ್ನೋ ದೃಷ್ಟಿಯಿಂದ ಏಳು ದಿನ ಪ್ರೆಸೆಂಟ್ ಮಾಡ್ತೀವಿ. ಅದೇ ರೀತಿಯಲ್ಲಿ ರಾಮನ ಅವತಾರನೂ ಸಹ ಏಳನೇ ಅವತಾರ, ರಾಮನ ಜನ್ಮ ನಕ್ಷತ್ರ ಸಹ ಪುನರ್ವಸು ನಕ್ಷತ್ರ ಏಳನೇದು ಬರುತ್ತೆ. ಅದೇ ರೀತಿ ರಾಮ ಅಂದ್ರೂ ಸಹ ಸೆವೆನ್ ಬರುತ್ತೆ. ರಾ ಅಂದರೆ ಯಾ ರಾ ಎರಡನೇ ಅಕ್ಷರ. ಅದೇ ರೀತಿ ಪಾ ಪ ಬ ಬ ಮ, ಮ ಅಂದರೆ ಫೈವ್ ಬರುತ್ತೆ, ಫೈವ್ ಪ್ಲಸ್ ಟು ಸೆವೆನ್ ಬರುತ್ತೆ. ಅದರಿಂದ ಮಿನಿಮಮ್ ಏಳು ದಿನ, ಮ್ಯಾಕ್ಸಿಮಮ್ ನಲ್ವತ್ತೆಂಟು ದಿನ ಪ್ರದರ್ಶನ ಮಾಡ್ತಾ ಬರ್ತಾ ಇದೀವಿ. ಇದರ ವಿಶೇಷತೆ ಏನಪ್ಪಾ ಅಂದರೆ, ಒಳಗಡೆ ಗರ್ಭಗುಡಿಲಿ ನಾವು ಏನು ಲೈಟ್ ಹಾಕಿದೀವಲ್ಲ, ಅದು ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಿಂದ ನಿರಂತರ ಲೈಟ್ ಆಗ್ತಾ ಬರ್ತೀನಿ. ಮುಂಚೆ ಏನಿತ್ತು ಅಂದರೆ ಪಟ್ಟಾಭಿರಾಮ ಇತ್ತು. ಅಯೋಧ್ಯೆಯಲ್ಲಿ ಇನಾಗ್ರೇಷನ್ ಆದಮೇಲೆ ಬಾಲರಾಮನ ಪ್ರೆಸೆಂಟ್ ಮಾಡ್ತಾ ಬರ್ತಾ ಇದೀವಿ. ಅದೇ ರೀತಿ ಇದರ ಸುತ್ತ ಸುಮಾರು ಒಂದು ನೂರ ಎಂಟು ಪ್ರದಕ್ಷಿಣೆಗಳು ಹಾಕಿದ್ದಾರೆ. ಶ್ರೀರಾಮ ಜಯರಾಮ ಜಯ ಜಯರಾಮ ಅಂತ ಪ್ರದಕ್ಷಿಣೆ ಹಾಕಿದ್ದಾರೆ. ಸುಮಾರು ಒಂದು ಇನ್ನೂರೈವತ್ತು ಭಜನಾ ಮಂಡಳಿ ಆಡಿ ಹಾಡು ಹೇಳಿದೆ. ಸುಮಾರು ಒಂದು ಏಳ್ನೂರು ಸ್ಕೂಲ್ ಮಕ್ಕಳು ಇದ್ರ ಮುಂದೆ ಆ, ಬಂದಿದ್ದಾರೆ. ಮತ್ತೆ ಅವ್ರಿಗೆ ಒಂದು ವಿವರಣೆ ಸಹ ಕೊಟ್ಟಿದ್ದೀವಿ, ಅಂದರೆ ರಾಜ್ಯಾದ್ಯಂತ. ಅದೇ ರೀತಿ ಸುಮಾರು ಒಂದು ಇಪ್ಪತ್ತೈದು ಜನ ಪೀಠಾಧಿಪತಿಗಳು ಇದನ್ನು ದರ್ಶನ ಮಾಡಿದ್ದಾರೆ. ಇದರ ವಿಶೇಷತೆಗಳು ಸರ್. ಇಷ್ಟೊತ್ತು ಕೇಳೋದಕ್ಕೆ ಶಿವಮತ್ ಹನುಮಂತನ ಪರವಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.